ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ನಮಸ್ಕಾರಗಳು. ನಾಳೆ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕು ನಿಮ್ಮ ಮೊದಲ ಸುತ್ತಿನ ಒಂದು ಫಲಿತಾಂಶ ಬರುತ್ತೆ. ಸೈನಿಕ ಮೊದಲ ಸುತ್ತಿನ ಫಲಿತಾಂಶ ಬರುತ್ತೆ. ಅದು ವೆಬ್ಸೈಟ್ ಡೌನ್ ಇದೆ ಇವಾಗ. ಮೋಸ್ಟ್ಲಿ ನಾಳೆನೇ ಆಕ್ಟಿವೇಟ್ ಆಗುತ್ತೆ. ಇವತ್ತು ಮಿಡ್ ನೈಟ್ ಅಲ್ಲಿ ಆಕ್ಟಿವೇಟ್ ಆಗ್ಬೋದು. ಈ ಸೈಟ್ ಅನ್ನು ಓಪನ್ ಮಾಡಿದ್ರೆ ನಿಮಗೆ "The site is under maintenance" ಅಂತ ಬರುತ್ತೆ. ಸೊ ನಾಳೆ ಇದು ಓಪನ್ ಆಗುತ್ತೆ. ನಾಳೆ ನಿಮಗೆ ಅವೈಲಬಲ್ ಇರುತ್ತೆ. ನೀವು ನಿಮ್ಮ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೋಬಹುದು. ಅದು ಹೇಗೆ ಚೆಕ್ ಮಾಡ್ಕೋಬೇಕು? ನಿಮ್ದು ಯೂಸರ್ ನೇಮು ಪಾಸ್ವರ್ಡ್ ಅನ್ನ ಯೂಸ್ ಮಾಡಿ ಲಾಗಿನ್ ಆಗಬೇಕು. ನೀವೇನು ಚಾಯ್ಸ್ ಫಿಲ್ ಮಾಡ್ತಿದ್ರಲ್ಲ, ಅದೇ ತರ ಲಾಗಿನ್ ಆದ್ಮೇಲೆ ಇಲ್ಲಿ ಕ್ಯಾಂಡಿಡೇಟ್ ರಿಸಲ್ಟ್ ಅಂದು ಒಂದು ಲಿಂಕ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಯಾಂಡಿಡೇಟ್ ರಿಸಲ್ಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರಿಸಲ್ಟ್ ಅನ್ನ ನೀವು ನೋಡಬಹುದು. ಕ್ಯಾಂಡಿಡೇಟ್ ರಿಸಲ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯಾವ್ದಾದ್ರು ಶಾಲೆ ಅಲೋಟ್ ಆಗಿದ್ರೆ, ಸಿಕ್ಕಿದ್ರೆ ಆ ಒಂದು ಡೀಟೇಲ್ಸ್ ಇರುತ್ತೆ. ಇನ್ ಕೇಸ್ ಸಿಗದೇ ಇದ್ರೆ ಈ ರೌಂಡ್ ಅಲ್ಲಿ ನಿಮಗೆ ಯಾವುದೇ ಸೀಟು ಸಿಕ್ಕಿಲ್ಲ ಅಂತ ಒಂದು ಮೆಸೇಜ್ ಇರುತ್ತೆ. ಅದನ್ನು ನಾಳೆ ನಾನು ತೋರಿಸ್ತೇನೆ. ಲೈಕ್ ಲಾಗಿನ್ ಆಗಿ ಯಾವ ತರ ಸಿಕ್ಕರೆ ಯಾವ ತರ ಇರುತ್ತೆ, ಸಿಗದೇ ಇದ್ರೆ ಯಾವ ತರ ಇರುತ್ತೆ, ಆಮೇಲೆ ನೀವೇನ್ ಮಾಡಬೇಕು, ನೆಕ್ಸ್ಟ್ ಪ್ರೊಸೆಸ್ ಏನು, ಸಿಗದೇ ಇದ್ದವರಿಗೆ ನೆಕ್ಸ್ಟ್ ಪ್ರೊಸೆಸ್ ಏನು, ಸಿಕ್ಕವರಿಗೆ ನೆಕ್ಸ್ಟ್ ಪ್ರೊಸೆಸ್ ಏನು ಅನ್ನೋದು ನಾಳೆ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಸಿಕ್ಕವರಿಗೆ ಅದನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ 10th ವರೆಗೆ ಟೈಮ್ ಇರುತ್ತೆ. 10ನೇ ತಾರೀಕು ಮಟ್ಟ ಟೈಮ್ ಇರುತ್ತೆ. ಒಂಚೂರು ಯೋಚನೆ ಮಾಡಿ, ನಿಮಗೆ 10ನೇ ತಾರೀಕು ಟೈಮ್ ಇರುತ್ತೆ. ಯಾರಾದ್ರೂ ಸೀಟ್ ಸಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಅಕ್ಸೆಪ್ಟ್ ಅನ್ನ ಕ್ಲಿಕ್ ಮಾಡಬೇಡಿ, ರೀಕನ್ಸಿಡರ್ ಕ್ಲಿಕ್ ಮಾಡಿ, ಯಾವುದೇ ಮಾಡಬೇಡಿ. ನಾನು ನಾಳೆ ವಿಡಿಯೋ ಮಾಡ್ತೇನೆ ನಿಮಗೆ. ಈವ್ನಿಂಗ್ ಬೈ ಈವ್ನಿಂಗ್ ಒಂದು ವಿಡಿಯೋ ಮಾಡ್ತೇನೆ. ಆ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿ, ಆಮೇಲೆ ನೀವು ನಿಮ್ಮ ಪ್ರೊಸೆಸ್ ಅನ್ನ ಮಾಡ್ಕೊಳ್ಳಿ. ಏನೋಪ್ಪ ನನಗೂ ಸೀಟ್ ಸಿಕ್ಕಿದೆ ಅಂತ ಪಟ್ನ ಹೋಗಿ ಅಕ್ಸೆಪ್ಟ್ ಮಾಡ್ಕೊಳ್ಬೇಡಿ. ಒಂಚೂರು ಟೈಮ್ ತಗೊಳ್ಳಿ, ಯಾವ ಸ್ಕೂಲ್ ಸಿಕ್ಕಿದೆ. ಒಂದು ವಿಷಯ ನಾನು ಹೇಳ್ಬೇಕು ಅಂತಂದ್ರೆ, ಬಿಜಾಪುರ ಅಥವಾ ಕೊಡಗು ನಿಮಗೆ ಸಿಕ್ಕಿದ್ರೆ ಕಣ್ಮುಚ್ಚಿ ಹೋಗಿ ಅಡ್ಮಿಷನ್ ಮಾಡ್ಕೊಳ್ಳಿ, ಅಕ್ಸೆಪ್ಟ್ ಮಾಡಿ. ಅದನ್ನು ಹೇಗೆ ಮಾಡಬೇಕು ನಾನು ನಾಳೆ ವಿಡಿಯೋದಲ್ಲಿ ತೋರಿಸ್ತೇನೆ. ಬಾಯ್ ರಿಸಲ್ಟ್ ಅನ್ನು ಆದ ತಕ್ಷಣ ನಾನು ಒಂದು ವಿಡಿಯೋ ಮಾಡ್ತೇನೆ, ನಿಮಗೆ ಖಂಡಿತವಾಗಿಯೂ ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತೇನೆ. ಲಾಸ್ಟ್ ಇಯರ್ ಹೀಗಾಯಿತು. ಲೈಕ್ ಅವ್ರದ್ದು 255 ಅಂಕ ಬಂದಿತ್ತು, ಅವರಿಗೆ ಸಂಗೊಳ್ಳಿ ರಾಯಣ್ಣ ಸಿಕ್ಬಿಟ್ಟಿತ್ತು. ಅವ್ರೇನಪ್ಪಾ ಅಂತಂದ್ರೆ ಮನೆಯಲ್ಲಿ ಎಲ್ಲರೂ ಸಿಕ್ಕಿದೆ ಸಿಕ್ಕಿದೆ ಅಂತ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ರು. ಅವರಿಗೆ ಆಮೇಲೆ ಅನಿಸ್ತು, ನಮಗೆ ಸಂಗೊಳ್ಳಿಗಿಂತ ಬೇರೆ ಸ್ಕೂಲ್ ಸಿಗ್ತಿತ್ತು, ನಾವು ಅದನ್ನ ಅಕ್ಸೆಪ್ಟ್ ಮಾಡಬಾರ್ದಿತ್ತು, ರೀಕನ್ಸಿಡರ್ ಮಾಡಬೇಕಿತ್ತು. ಸೊ ಈ ತರ ತುಂಬಾ ಕೆಲವೊಬ್ರು ಡೌಟ್ಸು, ಚರ್ಚೆಗಳು, ಕ್ವಶನ್ಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಅಕ್ಸೆಪ್ಟ್ ಆಗಲಿ, ಡಿಕನ್ಸಿಡರ್ ಆಗಲಿ, ಎಕ್ಸಿಟ್ ಆಗಲಿ ಯಾಕೆ ಮಾಡಬೇಡಿ. ಲಾಗಿನ್ ಆಗಿ ನಿಮ್ ಸೀಟ್ ಸಿಕ್ಕಿದೆಯಾ ನೋಡಿ, ಇಲ್ಲ ಅಂತಂದ್ರು ಲಾಗೌಟ್ ಆಗಿ. ಇಲ್ಲ ಸೀಟ್ ಸಿಕ್ಕಿಲ್ಲ ಅಂತಂದ್ರೆ ನೀವು ಏನೂ ಮಾಡಬೇಕಾಗಿಲ್ಲ. ಅದೇ ಒಂದು ಆಯ್ಕೆಗಳನ್ನ ಮುಂದಿನ ರೌಂಡ್ಗೆ ಅದು ತೆಗೆದುಕೊಳ್ಳುತ್ತೆ.
ಏನಾದರೂ ಚೇಂಜಸ್ ಇದ್ರೆ ನೀವು ಚೇಂಜಸ್ ಮಾಡ್ಕೊಳ್ಬೇಕು. ಯಾರಿಗೆ ಸಿಕ್ಕಿದೆ ಅವ್ರು ಏನು ಮಾಡಬೇಕು ಅಂತ ನಾಳಿನ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಒಂದು ಪ್ರೊಸೆಸ್ ಅನ್ನ ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೆ ಯಾರೂ ಕೂಡ ಅಕ್ಸೆಪ್ಟ್ ಮಾಡಬೇಡಿ. ಲೈಕ್ ಬಿಜಾಪುರ ಅಥವಾ ಕೊಡಗು ಕೆಲವೊಬ್ಬರಿಗೆ ಇರುತ್ತೆ, ಬಿಜಾಪುರ ಬೇಕು, ಬಿಜಾಪುರ ಸಿಕ್ಕಿದ್ರೆ ನೀವು ಆಕ್ಸೆಪ್ಟ್ ಮಾಡಿ ಮುಂದಿನ ಪ್ರೊಸೆಸ್ ಮಾಡ್ಬೋದು. ಅದನ್ನು ತೋರಿಸ್ತೇನೆ ನಾನು ಮಾಡಿದಾಗೆ ನೀವು ಮಾಡುವಂತೆ. ಕೊಡಗು ಬೇಕಂದವರು ಕೊಡಗು, ಈ ಕೊಡಗು ಸಿಕ್ಕಿದ್ರೆ ನನಗೆ ಬಿಜಾಪುರ ಬೇಕು ಅಂತಂದ್ರೆ ಅದಕ್ಕೆ ಏನ್ ಮಾಡಬೇಕು, ಅಥವಾ ನನಗೆ ಕೊಡಗು ಅಥವಾ ಬಿಜಾಪುರ ಬೇಕು, ನನಗೆ ಸಂಗೊಳ್ಳಿ ಸಿಕ್ಕಿದೆ, ಅವ್ರು ಏನ್ ಮಾಡಬೇಕು. ಸೊ ಅದನ್ನೆಲ್ಲ ಪ್ರೊಸೆಸ್ ಅನ್ನು ನಾನು ನೆಕ್ಸ್ಟ್ ನಾಳೆ ಮಾಡುವಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಅಂದ್ರೆ ಮುಂದಿನ ನನಗೆ ಈ ಸ್ಕೂಲ್ ಸಿಕ್ಕಿದೆ ಬೇಡ, ಆ ಸ್ಕೂಲ್ ಬೇಕು ಅಂದ್ರೆ ಅದು ಒಂದು ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕಾಗತ್ತೆ ನೀವು. ಅದು ಯಾವ ತರ ಪ್ರೊಸೀಜರ್ ಇದೆ, ಸಿಕ್ಕವರು ಅಡ್ಮಿಷನ್ ತಗೊಳ್ಬೇಕಾದ್ರೆ ಏನ್ ಪ್ರೊಸೀಜರ್ ಇದೆ, ಅದನ್ನೆಲ್ಲ ನಾನು ನಾಳೆ ಒಂದು ವಿಡಿಯೋದಲ್ಲಿ ಹಾಕ್ತೇನೆ. ಅದುವರೆಗೆ ಸೊ ಈಗ ವೆಬ್ಸೈಟ್ ಅದು ಡೌನ್ ಇದೆ, ನಾಳೆನೇ ಅವೈಲೇಬಲ್ ಇರುತ್ತೆ ನಿಮಗೆಲ್ಲರಿಗೂ. ರಿಸಲ್ಟ್ ಅನ್ನು ಹೆಂಗ್ ಚೆಕ್ ಮಾಡಬೇಕು, ಇಲ್ಲಿರುತ್ತೆ ಕ್ಯಾಂಡಿಡೇಟ್ ರಿಸಲ್ಟ್. ಸಿಕ್ಕಿದ್ರೆ ಈ ಒಂದು ಸುತ್ತಿನಲ್ಲಿ ನಿಮಗೆ ಸೀಟ್ ಸಿಕ್ಕಿದೆ, ಇಂಥ ಸ್ಕೂಲ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಮುಂದಿನ ಪ್ರೊಸೀಜರ್ ಏನು ನಾನು ಹೇಳ್ತೇನೆ. ಸೀಟ್ ಸಿಕ್ಕಿಲ್ಲ, ನೆಕ್ಸ್ಟ್ ಪ್ರೊಸೀಜರ್ ಏನು ನಾನು ಹೇಳ್ತೇನೆ. ಅಲ್ಲಿವರೆಗೆ thank you. ನಾಳೆ ಆ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.